Hi friends, welcome to Kannada food films. ಇವತ್ತಿನ ರೆಸಿಪಿಯಲ್ಲಿ ಟೀ ಟೈಮ್ಗೆ ಈಸಿಯಾಗಿ ಮಸಾಲೆ ಬೋಂಡಾನ ಯಾವ ರೀತಿ ಮಾಡೋದು ಅನ್ನೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ಅದಕ್ಕೂ ಮೊದಲು ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಮತ್ತು ಮಸಾಲೆ ಬೋಂಡ ಮಾಡೋದಕ್ಕೆ ಬೇಕಾಗಿರುವಂಥ ಇಂಗ್ರೀಡಿಯೆಂಟ್ಸ್ ತೋರಿಸ್ಕೊಡ್ತಾ ಇದ್ದೀನಿ, ಮತ್ತು ಮಾಡುವಂಥ ವಿಧಾನ ತೋರಿಸ್ಕೊಡ್ತಾ ಇದ್ದೀನಿ. ನಾನಿಲ್ಲಿ ಒಂದು ಹೀರೆಕಾಯಿ ತೊಗೊಂಡು ಹೀರೆಕಾಯಿನ ಸಿಪ್ಪೆ ಎಲ್ಲ ತೆಗೆದು ಅದನ್ನು ತೊಳೆದಿಟ್ಕೊಂಡಿದ್ದೀನಿ. ಮತ್ತು ಸಬ್ಸಿಗೆ ಸೊಪ್ಪು ತೊಗೊಂಡು ಅದನ್ನು ಬಿಡಿಸಿ ಅದನ್ನು ಸಹ ನಾನು ತೊಳೆದು ಸೋರು ಹಾಕ್ಕೊಂಡಿದ್ದೀನಿ. ಒಂದು ನಾಲ್ಕರಿಂದ ಐದು ಬಜ್ಜಿ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ದೊಡ್ಡ ಸೈಜ್ ಅಂದರೆ ಮೂರು ಈರುಳ್ಳಿ ತೊಗೊಂಡಿದ್ದೀನಿ. ಈರುಳ್ಳಿನ ಸಿಪ್ಪೆ ತೆಗೆದು ಅದನ್ನು ಸಹ ನಾನಿಲ್ಲಿ ತೊಳೆದಿಟ್ಕೊಂಡಿದ್ದೀನಿ. ಹಸಿ ಕರ್ಬೇವಿನ ಸೊಪ್ಪು ತೊಗೊಂಡಿದ್ದೀನಿ. ಒಂದು ಐದರಿಂದ ಆರು ಹಸಿ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಒಂದು ಬೌಲು ಅಕ್ಕಿ ಹಿಟ್ಟು ತೊಗೊಂಡಿದ್ದೀನಿ. ಒಂದು ಬೌಲು ಕಡಲೆ ಹಿಟ್ಟು ತೊಗೊಂಡಿದ್ದೀನಿ. ಮತ್ತು ನಾನು ತಗೊಂಡಿರುವಂಥ ಇಂಗ್ರೀಡಿಯೆಂಟ್ಸ್ ಎಲ್ಲನೂ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಬಜ್ಜಿ ಮೆಣಸಿನ್ಕಾಯಿ, ಕರ್ಬೇವಿನ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಹಸಿಮೆಣಸಿನ್ಕಾಯಿ ಮತ್ತು ಸಬ್ಸಿಗೆ ಸೊಪ್ಪು. ನೀವು ಕೊತ್ತು ಇದು ಖಾರ ಇನ್ನೂ ಬೇಕು, ಜಾಸ್ತಿ ಬೇಕು ಅಂದರೆ ನೀವು ಚಿಲ್ಲಿ ಪೌಡ್ರನ್ನ ಸಹ ನೀವು ಸೇರಿಸ್ಕೋಬೋದು, ಮತ್ತು ಕ್ಯಾಪ್ಸಿಕಮ್ನು ಸಹ ನೀವು ಸೇರಿಸ್ಕೋಬೋದು. ನಾನಿಲ್ಲಿ ಹೀರೆಕಾಯಿನ ತೆಳುವಾಗಿ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಈರುಳ್ಳಿನ ಉದ್ದುದಾಗಿ ತೆಳುವಾಗಿ ಸ್ಲೈಸ್ ಥರ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಮತ್ತು ನಾನಿಲ್ಲಿ ಮಿಕ್ಸಿಂಗ್ ಬೌಲ್ ತೊಗೊಂಡು ಮೊದಲನೇದಾಗಿ ಈರುಳ್ಳಿ ಸೇರಿಸ್ಕೊತಾ ಇದ್ದೀನಿ. ಮತ್ತು ಕಟ್ ಮಾಡಿರುವಂಥ ಹೀರೆಕಾಯಿ ಸೇರಿಸ್ಕೊತಾ ಇದ್ದೀನಿ. ಮತ್ತು ಕರ್ಬೇವಿನ ಸೊಪ್ಪು ಸೇರಿಸ್ಕೊತಾ ಇದ್ದೀನಿ. ಮತ್ತು ಕೊತ್ತಂಬರಿ ಸೊಪ್ಪು ಸೇರಿಸ್ಕೊತಾ ಇದ್ದೀನಿ. ಈಗ ಹಸಿಮೆಣ್ಸಿನ್ಕಾಯಿ ಸೇರಿಸ್ಕೊತಾ ಇದ್ದೀನಿ. ಬಜ್ಜಿ ಮೆಣಸಿನ್ಕಾಯಿನೂ ಕಟ್ ಮಾಡಿರುವಂಥದ್ದನ್ನ ಸೇರಿಸ್ಕೊತಾ ಇದ್ದೀನಿ. ಮತ್ತು ಸಬ್ಸಿಗೆ ಸೊಪ್ಪು ಸೇರಿಸ್ಕೊತಾ ಇದ್ದೀನಿ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋತಾ ಇದ್ದೀನಿ. ಹಾಕ್ಕೊಂಡು ನಾನಿಲ್ಲಿ ಒಂದು ಎರಡರಿಂದ ಮೂರು ಸ್ಪೂನು ಅಕ್ಕಿ ಹಿಟ್ಟು ಸೇರಿಸ್ಕೊತಾ ಇದ್ದೀನಿ. ಇದು ಕ್ರಿಸ್ಪಿಗೋಸ್ಕರ ಅಷ್ಟೇ. ಸೇರಿಸ್ಕೊಂಡು ಈಗ ನಾನು ಒಂದು ಬೌಲ್ ಕಡಲೆ ಹಿಟ್ಟು ಸೇರಿಸ್ಕೊತಾ ಇದ್ದೀನಿ. ಸೇರಿಸ್ಕೊಂಡು ನಾನಿಲ್ಲಿ ಒಂದು ಕಾಲು ಟೀ ಸ್ಪೂನಷ್ಟು ಅಡುಗೆ ಸೋಡಾ ಸೇರಿಸ್ಕೊತಾ ಇದ್ದೀನಿ. ಬೇಕು ಅಂದರೆ ಹಾಕೋಬೋದು, ಇಲ್ಲ ಅಂದರೆ ಸ್ಕಿಪ್ ಮಾಡ್ಬೋದು. ಮತ್ತು ಇದಕ್ಕೆ ಒಂದು ಕಾಲು ಟೀ ಸ್ಪೂನಷ್ಟು ಅರಿಶಿನ ಪುಡಿ ಸೇರಿಸ್ಕೊತಾ ಇದ್ದೀನಿ. ಸೇರಿಸ್ಕೊಂಡು ಇದನ್ನು ನೀರು ಹಾಕ್ತಾನೆ ಇದನ್ನು ಎಲ್ಲ ಚೆನ್ನಾಗಿ ನಾವು ಅಡುಗೆ ಸೋಡಾ ಸೇರಿಸಿರೋದ್ರಿಂದ, ಉಪ್ಪು ಉಪ್ಪು ಸೇರಿಸಿರೋದ್ರಿಂದ, ಇವೆಲ್ಲ ಮಸಾಲೆ ಎಲ್ಲ ಸೇರಿಸಿರೋದ್ರಿಂದ ಕ್ಲೀನಾಗಿ ಇದನ್ನೆಲ್ಲ ಡ್ರೈ ಆಗಿ ಇದನ್ನು ಮಿಕ್ಸ್ ಮಾಡ್ಕೋತಾ ಹೋಗಬೇಕು. ಈರುಳ್ಳಿ ಎಲ್ಲ ಬಿಡಿ ಬಿಡಿ ಆಗಬೇಕು, ಆ ಥರ ಮಿಕ್ಸ್ ಮಾಡ್ಕೋಬೇಕು. ಮಾಡಿಕೊಂಡು ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಬಜ್ಜಿ ಹಿಟ್ಟನ್ನು ಅದಕ್ಕೆ ನಾವು ಕಲಿಸ್ಕೋಬೇಕು. ಅದು ತೆಳುವಾಗಬಾರ್ದು ಮತ್ತು ಇತ್ತಾಗೆ ಗಟ್ಟಿನೂ ಆಗಬಾರ್ದು. ಒಂದೇ ಮೀಡಿಯಮಾಗಿ ನಾವು ಕಲಿಸ್ಕೋಬೇಕು. ಇದನ್ನು ನೆಲೆಸುವ ನೆನೆಸುವಂಗೇನಿಲ್ಲ, ಡೈರೆಕ್ಟೇ ನಾವು ಹಾಕ್ಕೋಬೋದು. ಈಗ ನಾವು ಕಲ್ ಕಲಿಸ್ಕೊಂಡಾಗಿದೆ. ಕಲಸಿರುವಂಥದ್ದನ್ನ ಈಗಾಗಲೇ ಎಣ್ಣೆ ಬಿಸಿಯಾಗಕ್ಕೆ ಇಟ್ಕೊಂಡಿದ್ದೀನಿ. ಬಿಸಿಯಾಗಿರುವಂಥ ಎಣ್ಣೆಗೆ ನಾನು ಈಗ ಒಂದೇ ಒಂದು ಈರುಳ್ಳಿ ಹಾಕಿ ಇದನ್ನು ಎಣ್ಣೆ ಕಾದಿದೆಯೋ ಇಲ್ವೋ ಅಂತ ಚೆಕ್ ಮಾಡ್ಕೊತಾ ಇದ್ದೀನಿ. ಅದು ಮೇಲೆ ಎದ್ದು ಬಂದರೆ ಹಾಕಿರುವಂಥ ಈರುಳ್ಳಿ ಎಣ್ಣೆ ಕಾದಿದೆ ಅಂತ. ಈಗ ಕಾದಿರುವಂಥ ಎಣ್ಣೆಗೆ ನಾನು ಮಿಕ್ಸ್ ಮಾಡ್ಕೊಂಡಿರುವಂಥದ್ದನ್ನ ಸೇರಿಸ್ಕೊತಾ ಇದ್ದೀನಿ. ಈಗ ಮಳೆಗಾಲ ಚಳಿಗಾಲ ಎಲ್ಲ ಶುರುವಾಗಿದೆ. ಈಗ ಟೀ ಟೈಮ್ಗೆ ಮತ್ತು ಊಟಕ್ಕೆ ನೆಂಚ್ಕೊಳ್ಳೋಕ್ಕೆ ಮತ್ತು ತುಂಬ ಚೆನ್ನಾಗಿರ್ತದೆ ಸ್ನ್ಯಾಕ್ಸ್ ಟೈಮ್ಗೆಲ್ಲ.
ಒಂದು ಸರಿ ಟ್ರೈ ಮಾಡಿ. ಯಾಕೆ ಅಂದರೆ ಇದು ಹೀರೆಕಾಯಿ, ತರಕಾರಿ ಮತ್ತು ಸೊಪ್ಪುಗಳೆಲ್ಲ ಹಾಕಿರೋದ್ರಿಂದ ಇದು ಹೆಲ್ದಿ ಫುಡ್ಡೇ ಅಂತಲೂ ನಾವು ಹೇಳ್ಬೋದು. ಇಲ್ಲಿ ಈಗ ಎಣ್ಣೆನ ನೀವು ನೊರೆ ನೊರೆ ಅಂತ ನೀವು ಅಂದ್ಕೋಬೋದು. ಇಲ್ಲಿ ನಾನು ಹಾಕ್ಕೊಂಡಿರೋದು ಕೊಬ್ಬರಿ ಎಣ್ಣೆ ಮತ್ತು ಕಡಲೆಕಾಯಿ ಎಣ್ಣೆ, ಆದ್ದರಿಂದ ಈ ಥರ ನೊರೆ ನೊರೆಯಾಗಿರೋದು. ಈಗ ನಾನು ಬೆಂದಿರುವಂಥದ್ದನ್ನ ಒಂದು ಸೈಡು, ಈಗ ಇನ್ನೊಂದು ಸೈಡು ಈ ಥರ ಉಲ್ಟಾ ಮಾಡಿ ಬೇಯಿಸ್ಕೊತಾ ಇದ್ದೀನಿ. ಬೇಯಿಸ್ಕೊಂಡು ನಾನು ಆವಾಗಲೇ ನಾನು ಬೋಂಡ ಸೇರಿಸ್ಕೋಬೇಕಾದ್ರೆ ನಾನು ಇಲ್ಲಿ ಹೈ ಫ್ಲೇಮಲ್ಲಿ ಎಣ್ಣೆನ ಬಿಸಿ ಮಾಡಿಕೊಂಡಿದ್ದೆ. ಈಗ ನಾನು ಮೀಡಿಯಮ್ ಫ್ಲೇಮಲ್ಲಿ ಇದನ್ನೆಲ್ಲ ಬೇಯಿಸ್ಕೊತಾ ಇರೋದು. ಯಾಕೆಂದರೆ ಹೈ ಫ್ಲೇಮಲ್ಲೇ ಬೇಯಿಸೋದ್ರಿಂದ ಮೇಲ್ಗಡೆ ಎಲ್ಲ ಕಪ್ಪಾಗುತ್ತೆ, ಒಳಗಡೆ ಮಾತ್ರ ಹಿಟ್ಟು ಬೆಂದಿರಲ್ಲ. ಆದ್ದರಿಂದ ನಾವು ಮೀಡಿಯಮ್ ಫ್ಲೇಮಲ್ಲೇ ಇದನ್ನು ಬೇಯಿಸ್ಕೋಬೇಕು. ನೋಡಿದ್ರಲ್ಲ, ಈ ಥರ ಎಲ್ಲ ತಿರುಗಿಸಿ ತಿರುಗಿಸಿ ಕ್ಲೀನಾಗಿ ನಾವು ಕ್ರಿಸ್ಪಿ ಆಗೋವರೆಗೂ ಬೇಯಿಸ್ಕೋಬೇಕು. ಈಗ ನೋಡಿ ರೆಡಿಯಾಗಿದೆ. ರೆಡಿಯಾಗಿರುವಂಥದ್ದನ್ನ ನಾನಿಲ್ಲಿ ಹೊರಗಡೆ ತೆಗಿತಾ ಇದ್ದೀನಿ. ತೆಗೆದುಬಿಟ್ಟು ನಾನಿಲ್ಲಿ ಒಂದು ಸರ್ವಿಂಗ್ ಬೌಲ್ಗೆ ಸೇರಿಸ್ಕೊತಾ ಇದ್ದೀನಿ ಪ್ಲೇಟ್ಗೆ. ಮತ್ತು ನಾನು ಇದಕ್ಕೆ ಹಸಿ ಕರಿಬೇವಿನ ಸೊಪ್ಪು ಮತ್ತು ಹಸಿ ಮೆಣಸಿನ್ಕಾಯಿನ ತೇಲ್ಸಿ ಇದು ಎಣ್ಣೆಯಲ್ಲಿ ಇದಕ್ಕೆ ಸೇರಿಸ್ಕೊತಾ ಇದ್ದೀನಿ. ನೋಡಿದ್ರಲ್ಲ ಮಸಾಲೆ ಬೋಂಡನ ಯಾವ ರೀತಿ ಮಾಡ್ಬೋದು ಅನ್ನೋದನ್ನು. ನಾನು ಮಾಡಿರುವಂಥ ಈ ಮಸಾಲೆ ಬೋಂಡ ನಿಮ್ಗೆ ಇಷ್ಟ ಆದಲ್ಲಿ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಆಗಿ.